ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ ಈ ಮಾಹಿತಿಯಲ್ಲಿ ಐವತ್ತು ಹಿರಿಯರ ಅನುಭವದ ಕಿವಿ ಮಾತುಗಳು ಒಂದು ಸೋಮವಾರ ತಲೆಗೆ ಎಣ್ಣೆ ಹಚ್ಚಬೇಡ ಎರಡು ಒಂಟಿ ಕಾಲಲ್ಲಿ ನಿಲ್ಲಬೇಡ ಮೂರು ಮಂಗಳವಾರ ತವರಿಂದ ಮಗಳು ಗಂಡನ ಮನೆಗೆ ಹೋಗುವುದು ಬೇಡ ನಾಲ್ಕು ಶುಕ್ರವಾರ ಸೊಸೆಯನ್ನು ತವರಿಗೆ ಕಳಿಸುವುದು ಬೇಡ ಐದು ಇಡೀ ಗುಂಬಳಕಾಯಿ ಮನೆಗೆ ತರಬೇಡ ಉಗುರು ಕತ್ತರಿಸಬೇಡ ಏಳು ಮಧ್ಯಾಹ್ನ ತುಳಸಿ ಮುಳುಗಿದ ಮೇಲೆ ಮೂಡಿಸಬೇಡ ತಲೆ ಬಾಚಬೇಡ ಒಂಬತ್ತು ಉಪ್ಪು ಮೊಸರು ಸಾಲ ಕೊಡುವುದು ಬೇಡ ಹತ್ತು ಬಿಸಿ ಅನ್ನಕ್ಕೆ ಮೊಸರು ಹಾಕಬೇಡ ಹನ್ನೊಂದು ಊಟ ಮಾಡುವಾಗ ಮದ್ಯ ಮೇಲೆ ಏಳಬೇಡ ಹನ್ನೆರಡು ತಲೆ ಕೂದಲು ಒಲೆಗೆ ಹಾಕಬೇಡ ಹದಿಮೂರು ಹೊಸಿಲನ್ನು ತುಳಿದು ದಾಟಬೇಡ ಹದಿನಾಲ್ಕು ಮನೆಯಿಂದ ಹೊರಡುವಾಗ ಕಸ ಗುಡಿಸುವುದು ಬೇಡ ಹದಿನೈದು ಗೋಡೆ ಮೇಲೆ ಕಾಲಿಟ್ಟು ಮಲಗಬೇಡ ಹದಿನಾರು ರಾತ್ರಿ ಹೊತ್ತಲೆ ಬಟ್ಟೆ ಒಗೆಯಬೇಡ ಹದಿನೇಳು ಒಡೆದ ಬಳೆ ಧರಿಸಬೇಡ ಹದಿನೆಂಟು ಮಲಗೆದ್ದ ಚಾಪೆ ಮಡಿಸದೆ ಬಿಡಬೇಡ ಹತ್ತೊಂಬತ್ತು ಉಗುರು ಕಚ್ಚಲು ಬೇಡ ಇಪ್ಪತ್ತು ಅಣ್ಣ ತಮ್ಮ ತಂದೆ ಮಗ ಒಟ್ಟಿಗೆ ಒಂದೇ ದಿನ ಚೌರ ಮಾಡಿಸಬಾರದು ಇಪ್ಪತ್ತೊಂದು ಒಂಟಿ ಬಾಳೆಯಲ್ಲಿ ತರಬೇಡ ಇಪ್ಪತ್ತೆರಡು ಊಟ ಮಾಡಿದ ಮೇಲೆ ಕೈ ಒಣಗಿಸಬೇಡ ತಕ್ಷಣವೇ ತೊಳೆದುಕೊಳ್ಳಿ ಇಪ್ಪತ್ತ್ಮೂರು ಮುಸ್ಸಂಜೆ ಹೊತ್ತಲ್ಲಿ ಮಲಗಬೇಡ 24 காலு தொலையுவாக இம்மடி தொலையுவது மரிய பேடா இப்பத்தைது ஓசில மேலு கூர பேடா இப்பத்தாரு திந்த தக்ஷன மலக பேடா இப்பத்தேலு ஹிரியர முந்தே காலு சாச்சி கால மேலு காலு ஹாக்கி கூர பேடா இப்பத்தேட்டு கை தொலைது நீரன்னு ಜಾಗಿಸಬೇಡ ಇಪ್ಪತ್ತೊಂಬತ್ತು ರಾತ್ರಿ ಊಟದ ತಟ್ಟೆ ತೊಳೆಯದೇ ಇರಬೇಡ ಮೂವತ್ತು ಕೈಯಲ್ಲಿ ಊಟ ಬಡಿಸಬೇಡ ಮೂವತ್ತೊಂದು ಅನ್ನ ಸಾರು ಪಲ್ಯ ಮಾಡಿದ ಪಾತ್ರೆಗಳು ಅದನ್ನು ಬಿಸಿ ಮಾಡಿದ ಪಾತ್ರೆಗಳಲ್ಲಿ ತಿನ್ನಬೇಡ ಮೂವತ್ತೆರಡು ಪಾತ್ರೆಗಳ ಮೇಲೆ ಎಂಜಲು ಕೈ ತೊಳೆಯಬೇಡ ಮೂವತ್ತ್ಮೂರು ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಮುತ್ತೈದರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳುಹಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿರಿ ಮೂವತ್ನಾಲ್ಕು ಹರಿದ ತೂತಾದ ಉಡುಪು ಬನಿಯನ್ ಅಂಗಿ ಪ್ಯಾಂಟು ಚಪ್ಪಲಿ ಶೂ ಸಾಕ್ಸ್ ಧರಿಸಬೇಡಿ ನಿಮಗೆ ಎಷ್ಟು ಹಣವಿದ್ದರೂ ಸಾಕಾಗುವುದಿಲ್ಲ ಅನಾವಶ್ಯಕವಾಗಿ ಹಣ ಖರ್ಚಾಗುತ್ತದೆ ಮೂವತ್ತಾರು ಮನೆಯೊಳಗೆ ಚಪ್ಪಲಿ ಶೂ ತರಬೇಡಿ ಹೊರಗೇಡಿರಿ ಅದು ಹೋದರೂ ನಿಮ್ಮ ಕರ್ಮ ಕಳೆಯುತ್ತದೆ ಮೂವತ್ತೇಳು ದೇವಾಲಯ ಮಠ ಮಂದಿರಗಳಿಗೆ ಹೋದಾಗ ಅಕಸ್ಮಾತ್ ಚಪ್ಪ ಚಪ್ಪಲಿ ಕಳೆದರೆ ಬದಲಾದರೆ ನಿಮ್ಮ ಕರ್ಮ ಕಳೆಯಿತು ಎಂದು ತಿಳಿಯಿರಿ ಬೇರೆಯವರದು ಹಾಕಿಕೊಂಡು ಬಂದರೆ ನೀವೇ ಬೀದಿಯಲ್ಲಿ ಹೋಗುವ ಮಾರಿಯನ್ನು ಮನೆಗೆ ಕರೆದಂತೆ ಮೂವತ್ತೆಂಟು ಹಸು ಕರುಗಳಿಗೆ ಪ್ರಾಣಿಗಳಿಗೆ ಹಳಸಿದ್ದು ಹಾಕಬೇಡಿ ಮೂವತ್ತೊಂಬತ್ತು ಹಸುಗಳಿಗೆ ಪಶುಗಳಿಗೆ ಪಾತ್ರೆ ತೊಳೆದ ನೀರು ಮುಸುರೆ ಹಾಕಬೇಡಿ ನಲವತ್ತು ಒಬ್ಬರು ಹಾಕಿಕೊಂಡ ಒಡವೆ ಬಟ್ಟೆ ಇನ್ನೊಬ್ಬರು ಬಳಸಬೇಡಿ ನಲವತ್ತೊಂದು ಪ್ರಯಾಣದಲ್ಲಿ ಅಪರಿಚಿತರಿಂದ ತಿಂಡಿ ತಿನಿಸು ಪಾನೀಯ ಸೇವಿಸಬೇಡಿ ನಲವತ್ತೆರಡು ಹಾಲು ಮೊಸರು ಹಾಲು ಅಡಿಗೆ ಎಣ್ಣೆ ಒಟ್ಟಿಗೆ ತರಬೇಡಿ ಶನಿವಾರ ಉಪ್ಪು ಎಣ್ಣೆ ತರಬೇಡಿ ನಲವತ್ನಾಲ್ಕು ಅನಾವಶ್ಯಕವಾಗಿ ಹೆಚ್ಚು ಚಪ್ಪಲಿಗಳನ್ನು ಖರೀದಿಸಬೇಡಿ ನಲವತ್ತೈದು ಮನೆಯಲ್ಲಿ ನಿಂತಿರುವ ಗೋಡೆ ಗಡಿಯಾರ ಕೈ ಗಡಿಯಾರ ಹೊಲಿಗೆ ಯಂತ್ರ ಸೈಕಲ್ ಸ್ಕೂಟರ್ ಕೂಡಲೇ ದುರಸ್ತಿ ಮಾಡಿ ಇಲ್ಲವೇ ವಿಲೇವಾರಿ ಮಾಡಿ ನಲವತ್ತಾರು ಭಗವಂತನಲ್ಲಿ ಏನೂ ಬೇಡಬೇಡಿ ಬೇಡಿ ಭಿಕ್ಷುಕರಾಗಬೇಡಿ ನಿಮಗೆ ಬೇಕಾದಾಗ ಸಿಕ್ಕೇ ಸಿಗುತ್ತದೆ ನಲವತ್ತೇಳು ಅಹರ್ಹರಿಗೆ ದಾನ ಮಾಡಿ ನಿಮ್ಮ ದಾನ ಗುಪ್ತವಾಗಿರಲಿ ನಲವತ್ತೆಂಟು ಮಂದಿರಗಳ ಸ್ವತ್ತು ಹಣಕಾಸು ಒಡವೆ ವಿಷವೆಂದು ತಿಳಿಯಿರಿ ಅದನ್ನು ದುರುಪಯೋಗ ಮಾಡದಿರಿ ಶಿಕ್ಷೆ ನಿಮ್ಮ ಬೆನ್ನ ಹಿಂದೆ ಇರುವ ನೆರಳಿನಿಂದ ತಿಳಿಯಿರಿ ನಲವತ್ತೊಂಬತ್ತು ಯಾರನ್ನು ಆಡಿಕೊಳ್ಳಬೇಡಿ ನಿಮ್ಮನ್ನು ಹೊಗಳಿಸಿಕೊಳ್ಳಬೇಡಿ ಐವತ್ತು ನೀವು ನಿಮ್ಮ ಅಧಿಕಾರ ಶಾಶ್ವತವಲ್ಲ ಬೇರೆಯವರನ್ನು ಬೆಳೆಯಲು ಬಿಡಿ ಅವರಿಗೆ ಗುರುವಾಗಿ ಮೇಲಿನ ಈ ವಿಷಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ ಬದಲಾವಣೆ ಕಾಣಿರಿ ನಿಮ್ಮ ಮನೆಯೇ ಸ್ವರ್ಗವಾಗುತ್ತದೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ ಧನ್ಯವಾದಗಳು